ಮಾರ್ಕ್ ಬಾರೋ ಬಾ. ಬಂದೆ ಅನ್ಕೋ.
Kichcha Sudeep ಮ್ಯಾಕ್ಸ್ ಸ್ಟ್ರಾಟಜಿಯನ್ನೇ ಇಟ್ಟುಕೊಂಡು ಮಾರ್ಕ್ ಸಿನಿಮಾ ರಿಲೀಸ್ ಮಾಡಿದ್ರು. ಡಿಸೆಂಬರ್ 25 ಕ್ರಿಸ್ಮಸ್ ಹಬ್ಬಕ್ಕೆ ಅದ್ದೂರಿಯಾಗಿ ಬಿಡುಗಡೆಯಾಗಿತ್ತು. ಕನ್ನಡ ಹಾಗೂ ತಮಿಳು ಎರಡು ಭಾಷೆಯಲ್ಲಿ ಈ ಸಿನಿಮಾ ರಿಲೀಸ್ ಆಗಿದ್ದರೂ ಕನ್ನಡ ವರ್ಷನ್ ಕಲೆಕ್ಷನ್ ವಿಚಾರದಲ್ಲಿ ಪ್ರಮುಖವಾಗಿತ್ತು. ಮಾರ್ಕ್ ರಿಲೀಸ್ ಆಗಿ ಒಂದು ವಾರ ಮುಗಿದಿದ್ದು ಕಲೆಕ್ಷನ್ ಲೆಕ್ಕಾಚಾರ ದೊಡ್ಡದಾಗಿಯೇ ಸಾಗಿದೆ. ಸುದೀಪ್ ಸಿನಿಮಾವನ್ನ ಕೇವಲ 6 ತಿಂಗಳಲ್ಲಿ ಶೂಟಿಂಗ್ ಮಾಡಿ ರಿಲೀಸ್ ಮಾಡಿರೋದು ಈ ಸಿನಿಮಾದ ವಿಶೇಷ. ಹೀಗಾಗಿ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ಮಟ್ಟಕ್ಕೆ ಯಶಸ್ಸು ಕಂಡರೆ ಉಳಿದ ಹೀರೋಗಳು ಕೂಡ ವರ್ಷಕ್ಕೆ 2 ಸಿನಿಮಾ ಮಾಡಬಹುದೆಂಬ ಆಸೆ ಕನ್ನಡ ಚಿತ್ರರಂಗದ್ದು. ಹೀಗಾಗಿ ಮಾರ್ಕ್ ಮೇಲೆ ಸಿನಿಮಾ ಮಂದಿ ಕಣ್ಣಿಟ್ಟು ಕೂತಿದ್ದಾರೆ. ಮಾರ್ಕ್ ಫಸ್ಟ್ ಡೇ ಭರ್ಜರಿ ಕಲೆಕ್ಷನ್ ಮಾಡಿತ್ತು. ವರ್ಕಿಂಗ್ ಡೇಸ್ನಲ್ಲೂ ಈ ಸಿನಿಮಾ ಕಲೆಕ್ಷನ್ ಉತ್ತಮವಾಗಿಯೇ ಇದೆ. ಸ್ಯಾಕ್ನಿಲ್ಕ್ ಅಂಕಿ ಅಂಶಗಳ ಪ್ರಕಾರ ಮಧ್ಯ ಒಂದೆರಡು ದಿನ ಕಲೆಕ್ಷನ್ ಲಕ್ಷಕ್ಕೆ ಇಳಿದಿತ್ತು. ಆದರೆ ಹೊಸ ವರ್ಷದಂದು ಮಾರ್ಕ್ ಬಾಕ್ಸ್ ಆಫೀಸ್ ಕಲೆಕ್ಷನ್ನಲ್ಲಿ ಮತ್ತೆ ಏರಿಕೆಯಾಗಿದೆ. ಆ ಕಲೆಕ್ಷನ್ ರಿಪೋರ್ಟ್ ಈಗಿದೆ. ಮಾರ್ಕ್ ಮಾಸ್ ಆಕ್ಷನ್ ಸಿನಿಮಾ, ಹೀಗಾಗಿ ಥಿಯೇಟರ್ಗೆ ಸಾಮಾನ್ಯವಾಗಿ ಆಡಿಯನ್ಸ್ ಬಂದೇ ಬರ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿತ್ತು. ಸಿನಿಮಾ ದಾಖಲೆ ಮಟ್ಟದಲ್ಲಿ ಕಲೆಕ್ಷನ್ ಮಾಡುತ್ತೋ ಇಲ್ವೋ, ಡೀಸೆಂಟ್ ಕಲೆಕ್ಷನ್ ಅಂತೂ ಆಗೇ ಆಗುತ್ತೆಂಬ ನಿರೀಕ್ಷೆ ಇತ್ತು. ಅದಕ್ಕೆ ಒಂದು ವಾರದಲ್ಲಿ ಒಳ್ಳೆಯ ಗಳಿಕೆಯನ್ನೇ ಮಾಡಿದೆ. ಸ್ಯಾಕ್ನಿಲ್ಕ್ ಪ್ರಕಾರ ಈ ಸಿನಿಮಾ 8ನೇ ದಿನದಂದು 100%ರಷ್ಟು ಏರಿಕೆಯಾಗಿದೆ. 8ನೇ ದಿನ ಈ ಸಿನಿಮಾದ ಕಲೆಕ್ಷನ್ 1.75 ಕೋಟಿಯಾಗಿದೆ. ಮಾರ್ಕ್ 8 ದಿನಗಳ ಬಾಕ್ಸ್ ಆಫೀಸ್ ಪರ್ಫಾರ್ಮೆನ್ಸ್ ಕೂಡ ಉತ್ತಮವಾಗಿದೆ. ಚಿತ್ರತಂಡವೇ ಮಾಹಿತಿ ನೀಡಿದರ ಪ್ರಕಾರ ಮೊದಲ ದಿನ ಈ ಸಿನಿಮಾದ ಕಲೆಕ್ಷನ್ 15.9 ಕೋಟಿ ಕಲೆಕ್ಷನ್ ಆಗಿತ್ತು. ನಂತರ ದಿನಗಳಲ್ಲಿ ಈ ಸಿನಿಮಾದ ಕಲೆಕ್ಷನ್ ಇಳಿಮುಖವಾಗುತ್ತಾ ಮುಂದೆ ಸಾಗಿತ್ತು. ಈ 8 ದಿನಗಳಲ್ಲಿ ಮಾರ್ಕ್ ಗಳಿಸಿದ ಒಟ್ಟು ಕಲೆಕ್ಷನ್ ನೋಡುವುದಾದರೆ ಮೊದಲನೇ ದಿನ 15.9 ಕೋಟಿ, ಎರಡನೇ ದಿನ 3.2 ಕೋಟಿ, ಮೂರನೇ ದಿನ 3.2 ಕೋಟಿ, ನಾಲ್ಕನೇ ದಿನ 3.5 ಕೋಟಿ, ಐದನೇ ದಿನ 1.15 ಕೋಟಿ, ಆರನೇ ದಿನ 90 ಲಕ್ಷ, ಏಳನೇ ದಿನ 80 ಲಕ್ಷ, ಇನ್ನು ಎಂಟನೇ ದಿನ 1.75 ಕೋಟಿ. ಒಟ್ಟಾರೆ 30.4 ಕೋಟಿ ಚಿತ್ರತಂಡ ಗಳಿಕೆ ಕಂಡಿದೆ. ಮಾರ್ಕ್ ಒಂದು ಅಂದಾಜಿನ ಪ್ರಕಾರ ಕಳೆದ 8 ದಿನಗಳಲ್ಲಿ 30 ಕೋಟಿ ಆಸುಪಾಸಿನಲ್ಲಿ ಕಲೆಕ್ಷನ್ ಮಾಡಿದೆ. ಸ್ಯಾಕ್ನಿಲ್ಕ್ ವರದಿ ಪ್ರಕಾರ 23 ಕೋಟಿ ಕಲೆಕ್ಷನ್ ಮಾಡಿದೆ. ಇನ್ನು ವಿತರಕರ ವಲಯದಲ್ಲಿ ಕಲೆಕ್ಷನ್ ರಿಪೋರ್ಟ್ 25 ಕೋಟಿ ಆಗಿರಬಹುದೆಂಬ ಲೆಕ್ಕಾಚಾರವಿದೆ. ಇನ್ನು ಹೊಸ ವರ್ಷದಂದು ಬಾಕ್ಸ್ ಆಫೀಸ್ನಲ್ಲಿ ಏರಿಕೆ ಕಂಡಿದ್ದರಿಂದ ಮಾರ್ಕ್ ಎರಡನೇ ವೀಕೆಂಡ್ನಲ್ಲಿ ಇನ್ನಷ್ಟು ಕಲೆಕ್ಷನ್ ಮಾಡಬಹುದೆಂಬ ನಿರೀಕ್ಷೆ ಇದೆ. ಮತ್ತಷ್ಟು ಸಿನಿಮಾ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.